ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಎ ನವಿಲು, ಬಿ ಗರುಡ, ಸಿ ಮಯೂರ, ಡಿ ಹಂಸ. ಸರಿಯಾದ ಉತ್ತರ ನವಿಲು. ವಿಶ್ವದ ಅತಿ ದೊಡ್ಡ ಮಹಾಸಾಗರ ಯಾವುದು? A Atlantic, B Pacific, C Indian, D Arctic. ಸರಿಯಾದ ಉತ್ತರ ಬಿ ಪೆಸಿಫಿಕ್ ಮಹಾಸಾಗರ. ಭಾರತದ ಪ್ರಥಮ ಪ್ರಧಾನಮಂತ್ರಿ ಯಾರು? A Mahatma Gandhiji, B Lal Bahadur Shastri, C Jawaharlal Nehru, D Sardar Vallabhbhai Patel. ಸರಿಯಾದ ಉತ್ತರ ಸಿ ಜವಾಹರ್ಲಾಲ್ ನೆಹರು. ವಿಶ್ವದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? A Mount Everest, B Kanchenjunga, C Annapurna, D Nanda Devi. ಸರಿಯಾದ ಉತ್ತರ ಎ ಮೌಂಟ್ ಎವರೆಸ್ಟ್. ಮೈಸೂರು ಅರಮನೆ ಎಲ್ಲಿದೆ? A Hassan, B Mysuru, C Shivamogga, D Belagavi. ಸರಿಯಾದ ಉತ್ತರವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ.